ಸಂವಿಧಾನ ಶಿಲ್ಪಿಗೆ ಅವಮಾನ ಮಾಡಿದಂತಹ ಅಮಿತ್ ಶಾಗೆ ಕೈಬಿಡಿ, ಕೈಬಿಡಿ. ಕೈ ಅಂಬೇಡ್ಕರ್ಗೆ ಜಿಂದಾಬಾದ್, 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 ಜಿಂದಾಬಾದ್. ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿಗೆ, ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಗೆ, ಮಾನ್ಯವರ್ ಕಾಂತಿರಾಮ್ಜಿಗೆ ಜಿಂದಾಬಾದ್, ಜಿಂದಾಬಾದ್. ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಗೆ, ಮಾನ್ಯವರ್ ಕಾಂತಿರಾಮ್ಜಿಗೆ, ಮಾನ್ಯವರ್ ಕಾಂತಿರಾಮ್ಜಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿಗೆ, ಸಂವಿಧಾನ ಶಿಲ್ಪಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವಜಾಗೊಳಿಸಿ, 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 ವಜಾಗೊಳಿಸಿ. ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ.
ರಾಜ್ಯದಾದ್ಯಂತ ರಾಜ್ಯದಾದ್ಯಂತ ನಮ್ಮ ಹೋರಾಟವನ್ನ ತೀವ್ರಗೊಳಿಸ್ತಾ ಇದ್ದೀವಿ. ನಮ್ಮ ಜೊತೆ ಇವತ್ತು ನಮ್ಮ ರಾಷ್ಟ್ರೀಯ ನಮ್ಮ ರಾಷ್ಟ್ರೀಯ ಸಂಯೋಜಕರಾದಂಥ ಗೋಪಿನಾಥ್ ಅವರಿದ್ದಾರೆ, ಉಪಾಧ್ಯಕ್ಷರಾದಂಥ ನಂದಗೋಪಾಲ್ ನಂದ ಅವರು ಇದ್ದಾರೆ, ನಂದಕುಮಾರ್ ಅವರು, ಲೋಕೇಶ್ ಚಂದ್ರ ಇದ್ದಾರೆ, ಗುರುಮೂರ್ತಿ ಅವರಿದ್ದಾರೆ, ರಮೇಶ್ ಕತ್ರಗುಪ್ಪ ಇದ್ದಾರೆ. ಎಲ್ಲ ನಮ್ಮ ಎಲ್ಲ ಸಿ ಪದಾಧಿಕಾರಿಗಳು ಇವತ್ತು ಈ ಒಂದು ಹೋರಾಟದಲ್ಲಿ ಆ, ಪದಾಧಿಕಾರಿಗಳು ಮಾತ್ರ ನಾವು ಇವತ್ತು ಭಾಗವಹಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಸರ್ಕಾರದ ಒಂದು ನಡೆ ಇದ್ರ ಬಗ್ಗೆ ಏನು ತಗೊಳ್ತಾರೆ ಅನ್ನೋದನ್ನ ನೋಡಿ, ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ಅಂದ್ರೆ ಅಮಿತ್ ಶಾ ಮೇಲೆ ನಾವು ಕರ್ನಾಟಕದಾದ್ಯಂತ ದೊಡ್ಡ ಹೋರಾಟವನ್ನ ರೂಪಿಸ್ತೀವಿ. ಅಂಬೇಡ್ಕರ್ ವಾದಿಗಳನ್ನೆಲ್ಲ ಒಟ್ಟು ಮಾಡ್ತೀವಿ ಮತ್ತು ಅವರನ್ನ ಮುಂದಿನ ದಿನಗಳಲ್ಲಿ ಸೀಟಿಂದ ಕೆಳಗಡೆ ಇಳಿಸೋದಕ್ಕೆ ನಮ್ಮ ಪೂರ್ತಿ ಸಾಮರ್ಥ್ಯವನ್ನ ಹಾಕಿ ಈ ಒಂದು ಅಮಿತ್ ಶಾ ಮತ್ತು ಅವರ ಪಕ್ಷವನ್ನ ಸೋಲ್ಸೋ ಕಡೆ ನಾವು ಕೆಲಸವನ್ನ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈಗ ನ- ತಮ್ಮನ್ನ ಉದ್ದೇಶಿಸಿ.
ಸರ್ ಸರ್ ಮತ್ತೊಂದು ಪ್ರಶ್ನೆ ಸರ್, ತಾವು ಗಮನಿಸ್ಕೊಂಡು ಬರ್ತಾ ಇದ್ದೀರಾ, ಇದೇ ಒಂದು ಫ್ರೀಡಮ್ ಪಾರ್ಕಲ್ಲಿ ಏಳು ತಿಂಗಳು ಒಂದು ಮಠದ ಸ್ವಾಮೀಜಿಗಳು ಇಲ್ಲಿ ಮೀಸಲಾತಿಗೋಸ್ಕರ ಹೋರಾಟ ಮಾಡಿದ್ರು ಸರ್. ತಾವು ಭಾಗಿಯಾಗಿದ್ದೀರಾ ಅದರಲ್ಲಿ. ಒಂದು ಏಳು ತಿಂಗಳು ಒಬ್ಬರು ಮಠದ ಸ್ವಾಮೀಜಿಗಳು ಸರ್ ಒಂದು ವರ್ಷ ಹೋರಾಟ ಮಾಡಿದ್ರು.
ಒಂದು ವರ್ಷ ಒಂದು ವರ್ಷ ಹೌದು.
ಆ ಮೀಸಲಾತಿ ಜಾರಿಗೆ ಏನಾದರೂ ತಂದಿದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒ ಬಿ ಸಿ ಅವ್ರಿಗೆ ಪ್ರತಿ ಅಲ್ಲಿ ಇರೋ ವಿದ್ಯಾವಂತರಿಗೆಲ್ಲ ಯೂಸ್ಫುಲ್ ಆಗೋದು. ಏನೋ ಒಂದು ಮಾಡಿ ಆ ಮಠದ ಸ್ವಾಮೀಜಿಗಳನ್ನ ಕಳಿಸ್ಬಿಟ್ರು. ನೀವು ಹಿರಿಯರಿದ್ದೀರಾ, ಇದ್ರ ಬಗ್ಗೆ ಏನಾದರೂ ಭಾಳಷ್ಟು ಜ ಆಸಕ್ತಿ ತಗೊಂಡು ಮೀಸಲಾತಿ ತರೋ ಥರ ಮಾಡಬೇಕು ಸರ್. ಏನಾದರೂ ಮಾತಾಡೋಕೆ ಹೋದ್ರೆ ಕೇಂದ್ರ ಸರ್ಕಾರದ್ದು ಅಂತಾರೆ. ತಾವು ಹಿರಿಯರಿದ್ದೀರಾ, ಇದ್ರ ಬಗ್ಗೆ ಹೇಳಿ ಸರ್.
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಎಲ್ಲ ಸ್ವಾಮೀಜಿಗಳು, ಎಲ್ಲ ಸಾಮಾಜಿಕ ಸಂಘಟನೆಗಳು ಮತ್ತು ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿಯ ಹಿಂದಿನ ನಾಯಕರೆಲ್ಲಾನು ಕೂಡ ಅದನ್ನು ಸಂಘಟನೆ ಮಾಡಿ ಒಂದು ವರ್ಷ ಯಶಸ್ವಿ ಧರಣಿ ನಡೆಯಿತು. ತಮಗೆಲ್ಲ ಗೊತ್ತಿದೆ. ತಾವೆಲ್ಲಾನು ಕೂಡ ಬಹಳ ಪ್ರೋತ್ಸಾಹವನ್ನು ಆ ಹೋರಾಟಕ್ಕೆ ಕೊಟ್ಟಿದ್ದೀರಾ. ಮತ್ತು ಸರ್ಕಾರ ಹೋರಾಟಕ್ಕೆ ಮಣಿದು ಏನು ಒಂದು ಹದಿನೈದು ಪರ್ಸೆಂಟು ಇತ್ತು, ಅದನ್ನು ಹದಿನೇಳು ಪರ್ಸೆಂಟ್ಗೆ ಮೀಸಲಾತಿಯನ್ನು ಹೆಚ್ಚಿಸಿ ಆದೇಶ ಹೊರಡಿಸಿದೆ. ಇವತ್ತು ಹದಿನೇಳು ಪರ್ಸೆಂಟು
ಎಸ್ ಟಿ ಎಸ್ ಟಿ ಏಳು ಪರ್ಸೆಂಟ್, ಎಸ್ ಸಿ ಹದಿನೇಳು ಪರ್ಸೆಂಟ್.
ಎಷ್ಟು ಎಸ್ ಸಿಗೆ ಮೂರು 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 ಪರ್ಸೆಂಟ್ ಇತ್ತು, ಅದು ಏಳಕ್ಕೆ ಹೆಚ್ಚಿಸಿದ್ದಾರೆ.
ಮೂರರಿಂದ
ಹದಿನೈದು ಎಸ್ ಸಿಗಿತ್ತು, ಅದು ಹದಿನೇಳು ಪರ್ಸೆಂಟಿಗೆ ಹೆಚ್ಚಿಸಿದ್ದಾರೆ. ಸೊ ಆ ಹೋರಾಟ ಸಕ್ಸಸ್ ಆಯಿತು. ಆದ್ದರಿಂದ ಎಲ್ಲ ಒಂದು ಏನು ಒಂದು ಮೆಸೇಜ್ ಇದೆ ಅಂದರೆ, ಈ ಸಾಮಾಜಿಕ ಸಂಘಟನೆಗಳಿರೋ ಎಲ್ಲ ಈ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು ಮತ್ತು ಒ ಬಿ ಸಿಗಳೆಲ್ಲ ಒಟ್ಟಾದರೆ ಯಾವುದೇ ರೀತಿ ಸರ್ಕಾರವನ್ನು ಮಣಿಸ್ಬೋದು ಮತ್ತು ನಮ್ಮ ಹಕ್ಕುಗಳನ್ನು ಪಡಿಬೋದು ಮತ್ತು ರಾಜಕೀಯವಾಗಿ ಕೂಡ ನಾವು ಒಂದು ಸರ್ಕಾರ ರಚನೆ ಮಾಡುವಂಥ ಒಂದು ಶಕ್ತಿಯನ್ನು ನಾವು ಹೊಂದುತ್ತೀವಿ ಅನ್ನೋದು ಅದರಿಂದ ನಾವು ಪಾಠ ಕಲ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಈ ಒಂದು ಎಸ್ ಸಿ, ಎಸ್ ಟಿಗಳು, ಒ ಬಿ ಸಿಗಳನ್ನೆಲ್ಲ ಒಂದು ಮಾಡಿ, ಧಾರ್ಮಿಕ ಅಲ್ಪಸಂಖ್ಯಾತರನ್ನೆಲ್ಲ ಒಂದು ಮಾಡಿ ಈ ಒಂದು ಮುಂದಿನ ಚುನಾವಣೆಗಳಲ್ಲಿ ನಾವು ನಿರ್ಣಾಯಕವಾದ ಪಾತ್ರವನ್ನು ವಹಿಸ್ತೀವಿ ಅಂತ ಹೇಳಿ ಈ ಮೂಲಕ ಈ ಒಂದು ಸಭೆಯಲ್ಲಿ ಘೋಷಣೆ ಮಾಡ್ತೀವಿ.